ನಮಸ್ಕಾರ, Oneindia Kannada ಲೈವ್ಗೆ ಸ್ವಾಗತ. ಎಂದಿನಂತೆ ರಾಜ್ಯದಲ್ಲಿ, ದೇಶದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆಗ್ತಾ ಇರುವಂತಹ ನಿಮಗೆ ಹೇಳಲೇಬೇಕಾದಂಥ ಒಂದಷ್ಟು ಡೆವಲಪ್ಮೆಂಟ್ಸ್ಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ, ಯಾಕಂದರೆ ಪ್ರತಿಯೊಂದು ಕೂಡ ತುಂಬ ಇಂಟ್ರೆಸ್ಟಿಂಗ್ ಆದಂಥ ಡೆವಲಪ್ಮೆಂಟ್ಗಳು. ಹಾಗೆಯೇ ನಾವೆಲ್ಲರೂ ಕೂಡ ಇದನ್ನು ಗಮನಿಸಲೇಬೇಕಾದಂಥ ಡೆವಲಪ್ಮೆಂಟ್ಗಳು, ಒಂದಷ್ಟು ಖುಷಿಯಾದಂಥ ವಿಚಾರಗಳಿದೆ, ಒಂದಷ್ಟು ನಾವೆಲ್ಲರೂ ಕೂಡ ಅಲರ್ಟ್ ಆಗಬೇಕಾದಂಥ ವಿಚಾರಗಳು ಕೂಡ ಇದೆ. ಇಲ್ಲಿ ನಮ್ಮ ರಾಜ್ಯದ ಸುದ್ದಿಯನ್ನು ನೋಡ್ತಾ ಇದ್ರೆ, ಒಂದು ಕಡೆ ಆರ್ ಎಸ್ ಎಸ್ ವಿರುದ್ಧ ಪ್ರಿಯಾಂಕ್ ಖರ್ಗೆ ಮುಖ್ಯಮಂತ್ರಿಯವರಿಗೆ ಕೊಟ್ಟಂತ ಒಂದು ಮನವಿ ಏನಿತ್ತು, ಆ ಮನವಿಯನ್ನ ಅವರು ಪುರಸ್ಕರಿಸಿ ಅದನ್ನ ಏನು ಮುಖ್ಯ ಕಾರ್ಯದರ್ಶಿಗಳಿಗೆ ಅದರ ಬಗ್ಗೆ ಏನು ಪತ್ರವನ್ನ ಬರೆದು ಇದರ ಬಗ್ಗೆ ಪರಿಶೀಲನೆ ಮಾಡಿ ಏನು ಕ್ರಮ ತಗೋಬಹುದು ಅಂತ ಹೇಳಿರುವಂಥದ್ದು. ಸೊ ಹಾಗಾಗಿ ಇದು ಬಿಜೆಪಿಯಲ್ಲಿ ಕಿಚ್ಚನ್ನು ಹಚ್ಚಿದೆ. ಇನ್ನೊಂದು ಕಡೆ ಮಂತ್ರಿಮಂಡಲ ಪುನರ್ರಚನೆ ಆಗುತ್ತೆ ನವೆಂಬರ್ಗೆ ಅನ್ನುವಂಥದ್ದು. ಮತ್ತೊಂದು ಕಡೆ ಇದೆಲ್ಲದಕ್ಕೂ ತಳಹದಿಯಾಗಿ ಸಿದ್ದರಾಮಯ್ಯನವರು ಒಳ್ಳೆ ಫೌಂಡೇಶನ್ ಹಾಕೊಂಡು ನೋ ಶೇರ್ ನವೆಂಬರ್ ಅಂತ, ಶೇರ್ ಮಾಡೋದು ಬೇಡ ಅಧಿಕಾರನ ಅಂತ ಅವರು ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ನೀಟಾದಂಥ ಸೆಟಪ್ ಅನ್ನ ಮಾಡ್ಕೊಂಡಾಗ ಕಾಣಿಸ್ತಾ ಇದೆ. ಅದೇನು ಅಂತ ಕೂಡ ಹೇಳ್ತೀನಿ. ಹಾಗೇನೆ ಈ ಯತ್ನಾಳ್ ಹೊಸ ಪಕ್ಷ ಕಟ್ತೀನಿ ಅಂತಿದ್ರಲ್ಲ, ಅದನ್ನ ಬಿಟ್ಟಿದ್ದೀನಿ, ಇನ್ ಮುಂದೆ ಪಕ್ಷ ಕಟ್ಟಲ್ಲ ಅನ್ನೋ ಮಾಹಿತಿನ ಕೂಡ ಹೇಳ್ತಾ ಇದ್ದಾರೆ. ಪಕ್ಷ ಕಟ್ಟೋದಷ್ಟು ಸುಲಭನೂ ಇರಲಿಲ್ಲ. ಸೊ ಇದರ ಬಗ್ಗೆ ಕೂಡ ಮುಂದೇನ್ ಮಾಡ್ತಾರೆ ಹಾಗಾದ್ರೆ ಯತ್ನಾಳ್ ಅನ್ನೋದನ್ನು ಕೂಡ ಹೇಳ್ತೀನಿ, ನೋಡೋಣ. ಹಾಗೆ ನಮ್ಮ ಕ್ರಿಕೆಟ್ ಕ್ರಿಕೆಟ್ ಅಲ್ಲಿ ಶುಭ್ಮನ್ ಗಿಲ್ ಟೆಸ್ಟ್ ನಾಯಕತ್ವವನ್ನು ತೆಗೆದುಕೊಂಡಂತ ಮೊದಲ ಸೀರೀಸ್ನಲ್ಲೇ ಯಶಸ್ವಿಯಾಗಿದ್ದಾರೆ. ಅವರ ಯಶಸ್ವಿ ಏನು ಮೊದಲ ಟೆಸ್ಟ್ ಸೀರೀಸ್ ಹೇಗಿತ್ತು, so Bharat world test ranking ಅಲ್ಲಿ ಯಾವ ಸ್ಥಾನದಲ್ಲಿದೆ, ಇದನ್ನು ಕೂಡ ನೋಡೋಣ. ಹಾಗೇನೆ ಸಿನಿಮಾದಲ್ಲಿ ಕೂಡ ಒಂದು Kantara ದ ಬೆಳವಣಿಗೆ ಏನಾಗ್ತಾ ಇದೆ, ಸಾವಿರ ಕೋಟಿಯತ್ತ Kantara ಹೋಗ್ತಾ ಇದೆ, ಸೊ ಏನೇನು ಅನ್ನೋದನ್ನು ಕೂಡ ಕೊನೆಯಲ್ಲಿ ನೋಡೋಣ. ರಾಜ್ಯದಲ್ಲಿ ಸದ್ಯ ನಾನು ಹೇಳಿದಾಗ ಪ್ರಿಯಾಂಕ್ ಖರ್ಗೆ ಟ್ವೀಟ್ ಮಾಡಿದ್ದಾರೆ, ನನಗೆ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ. ಸೊ ನನ್ನ ನನಗೆ ನನ್ನ ಫೋನ್ಗೆ ಅದೆಷ್ಟು ಕಾಲ್ಗಳು ಮೆಸೇಜ್ಗಳು ಬಂದಿದ್ದಾವೋ ಗೊತ್ತಿಲ್ಲ, ನನಗೆ ನಿದ್ದೆ ಇಲ್ಲದಿರುವ ಹಾಗೆ ಅಷ್ಟರ ಮಟ್ಟಿಗೆ, ಅಂದರೆ ರಾತ್ರಿ ಇಡೀ ಫೋನ್ಗೆ ಮೆಸೇಜು ಕಾಲ್ಸ್ ಬರ್ತಾ ಇದ್ದಾವೆ, ನನ್ನನ್ನು ಬೆದರಿಸಲಾಗ್ತಾ ಇದೆ. ಇದೆಲ್ಲ ಸಹಜ, ಆರ್ ಎಸ್ ಎಸ್ ಅವರು ಇದನ್ನು ಮಾಡೇ ಮಾಡ್ತಾರೆ, ಅದನ್ನ ಈ ಹಿಂದೆ ಕೂಡ ಅವರು ಮಾಡಿದ್ದಾರೆ, ಈಗ ಕೂಡ ಮಾಡ್ತಾರೆ, ಇದಕ್ಕೆಲ್ಲ ಜಗ್ಗೋ ಮಾತೇ ಇಲ್ಲ ಅಂತ ಪ್ರಿಯಾಂಕ್ ಖರ್ಗೆ ಅವರು ಟ್ವೀಟ್ ಮಾಡಿದ್ದಾರೆ. ಆರ್ ಎಸ್ ಎಸ್ ವಿರುದ್ಧ ಸಮರವನ್ನ ಸಾರಿದಂತ ಪ್ರಿಯಾಂಕ್ ಖರ್ಗೆ ಅವರು. ಇದರ ಹಿನ್ನೆಲೆಗೆ ಹೋಗಿ ನಿಮಗೆ ಮತ್ತೆ ಒಂಚೂರು ನೆನೆಸೋದಾದ್ರೆ, ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರಂಭವಾದಂಥ ಸ್ವಯಂ ಸೇವಕರ ಸಂಘಟನೆ, ಇದು ಹಿಂದುತ್ವದ ಸಿದ್ಧಾಂತವನ್ನು ಹೊಂದಿರುವಂಥ ಸಂಘಟನೆ. ಅವರು ನೂರನೇ ವರ್ಷದ ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೈದು ನೂರನೇ ವರ್ಷದ ಶತಾಬ್ದಿ ಆಚರಣೆಗೆ ಕರ್ನಾಟಕದಾದ್ಯಂತ ಆರ್ ಎಸ್ ಎಸ್ ಸ್ವಯಂ ಸೇವಕರು ಪರೇಡನ್ನು ಮಾಡಿದರು. ಈ ಪರೇಡಲ್ಲಿ ಅವರು ಸಹಜವಾಗಿ ಆರ್ ಎಸ್ ಎಸ್ ಅಲ್ಲಿ ಕರಾಟೆ, ನೀಯುದ್ಧ, ಆತ್ಮರಕ್ಷಣಾ ಕಲೆಯನ್ನೆಲ್ಲ ಕಲಿಸ್ತಾರೆ. ಅವರು ಒಂದು ದೊಣ್ಣೆಯನ್ನ ಹಿಡ್ಕೊಂಡು ಅದ ಅದರಲ್ಲಿ ಮಾರ್ಚ್ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಒಂದು ಬಿದಿರಿನ ದೊಣ್ಣೆ ಇರುತ್ತೆ. ಸೊ ಇದನ್ನೆಲ್ಲ ಇಟ್ಕೊಂಡು, ಆಯುಧಗಳನ್ನು ಇಟ್ಕೊಂಡು ಪೊಲೀಸ್ ಪರ್ಮಿಷನ್ ಇಲ್ಲದೆ ಹೆಂಗೆ ಇವರು ರಾಜ್ಯದ ಒಳಗೆ, ಅದು ಕೂಡ ಸಾರ್ವಜನಿಕ ಸ್ಥಳಗಳಲ್ಲಿ ಜನರಿಗೆ ಭಯ ಹುಟ್ಟಿಸುವ ರೀತಿಯಲ್ಲಿ ಕ್ಯಾಂಪೇನ್ ಅನ್ನ ಮಾಡಿದ್ದಾರೆ. ಇದನ್ನ ವಿರೋಧಿಸಬೇಕು ಸರ್ಕಾರ ಮುಂದಿನ ದಿನಗಳಲ್ಲಿ. ಅಂದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಇರೋದ್ರಿಂದ ಈಗಲೇ ಸರ್ಕಾರ ಏನ್ ನಿರ್ಧಾರ ತಗೋಬೇಕು ಅಂದ್ರೆ, ಸಾರ್ವಜನಿಕ ಸ್ಥಳಗಳಲ್ಲಿ ಈ ರೀತಿಯ ಯಾವುದೇ ಪರೇಡ್ಗೆ ಅವಕಾಶ ಕೊಡಬಾರ್ದು. ಹಾಗೇನೆ ಸ ಏನು ಸಂಘದ ಶಾಖೆಗಳನ್ನ ಸರ್ಕಾರಿ ಶಾಲೆಗಳಲ್ಲಿ, ಹಾಗೇನೆ ಸರ್ಕಾರಿ ಏನು ಆಟದ ಮೈದಾನಗಳಲ್ಲಿ ನಡೆಸ್ತಾರೆ, ದೇವಸ್ಥಾನಗಳಲ್ಲಿ ನಡೆಸ್ತಾರೆ, ಇದೆಲ್ಲದಕ್ಕೂ ಬ್ರೇಕ್ ಹಾಕಬೇಕು ಅಂತ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೆದಿದ್ರು. ಇದಕ್ಕೆ ಸಿದ್ದರಾಮಯ್ಯನವರು ಸಹಜವಾಗಿಯೇ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಾರೆ. ಯಾಕಂದ್ರೆ ಸಿದ್ದರಾಮಯ್ಯನವ್ರಿಗೂ ಕೂಡ ಆರ್ ಎಸ್ ಎಸ್ ಸಿದ್ಧಾಂತ ಇಷ್ಟ ಇಲ್ಲ. ಅವ್ರು ಹೇಳ್ತಾರೆ ನಮ್ದು ಬಸವ ತತ್ವ, ನಮ್ದು ಜಾತ್ಯತೀತ ತತ್ವ. ಬಸವ ತತ್ವ ಅಂತ ಹೇಳಿದ್ರೆ ಈಗ ಬಸವ ತತ್ವನೇ ಬದಲಾಯಿಸಿ ನಮ್ದು ವೀರಶೈವ, ನಮ್ದು ಲಿಂಗಾಯತ ಅಂತ ಅವರಲ್ಲಿ ಹೊಡೆದಾಟ ಮಾಡ್ಕೋತಾ ಇದ್ದಾರೆ. ಸಿದ್ದರಾಮಯ್ಯನವರು ಬಸವ ತತ್ವ ಅಂದ್ರೆ ಅವ್ರು ಹೇಳೋದು ಕಾಯಕವೇ ಕೈಲಾಸ. ಸೊ ಬಸವಣ್ಣನವರ ಏನು ಆ ಒಳ್ಳೊಳ್ಳೆಯ ವಿಚಾರಗಳೇನಿದೆ ಅದನ್ನು ನಾವು ಫಾಲೋ ಮಾಡ್ತೀವಿ ಅಂತ. ಆದರೆ ಅದು ನಡೆಯಲ್ಲಿ ಇದೆ, ನುಡಿಯಲ್ಲಿದೆ, ನಡೆಯಲ್ಲಿದೆಯಾ ಗೊತ್ತಿಲ್ಲ. ಬಹಳ ಬಾರಿ ನಾವು ಇದನ್ನ ಚರ್ಚೆ ಮಾಡಿದ್ದೀವಿ. ಸಿದ್ದರಾಮಯ್ಯನವರ ನಡೆ ಬೇರೆ, ನುಡಿ ಬೇರೆ, ನುಡಿದಂತೆ ನಡೆದಿದ್ದೇವೆ ಅನ್ನೋ ಅಡ್ವರ್ಟೈಸ್ಮೆಂಟ್ಗಳು ಮಾತ್ರ ಏನು ರಾಜ್ಯಾದ್ಯಂತ ಬಸ್ ಸ್ಟಾಪ್ಗಳಲ್ಲಿ, ಬಸ್ಗಳ ಮೇಲೆ, ಪೇಪರ್ಗಳಲ್ಲಿ ಕಾಣಿಸುತ್ತೆ ಅಂತ. ಅದು ಬಿಡಿ, ಅದರ ಬಗ್ಗೆ ದೊಡ್ಡ ವಿಚಾರ ಚರ್ಚೆ ಮಾಡೋಕ್ಕೆ. ಸದ್ಯ ಪ್ರಿಯಾಂಕ್ ಖರ್ಗೆ ಈ ರೀತಿ ಮಾಡ್ತಾ ಇದ್ದ ಹಾಗೇನೆ ಕಲಬುರಗಿಯಿಂದಾನೇ ಸ್ಟಾರ್ಟ್ ಆಗಿದೆ I love R S S ಅಭಿಯಾನ ಶುರುವಾಗಿದೆ. I love R S S ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಕ್ಯಾಂಪೇನ್ ಶುರುವಾಗಿದೆ. ಹಾಗೇನೆ ಜನರು ಅಂದ್ರೆ ಬಿಜೆಪಿ ಕಾರ್ಯಕರ್ತರು, ಆರ್ ಎಸ್ ಎಸ್ನ ಸ್ವಯಂ ಸೇವಕರು ಕೂಡ ರಾಜ್ಯಾದ್ಯಂತ ಅಭಿಯಾನ ಶುರು ಮಾಡಿದ್ದಾರೆ. ಇದು ಆರ್ ಎಸ್ ಎಸ್ನ ಮೇಲೆ ದಾಳಿ. ಆರ್ ಎಸ್ ಎಸ್ ಒಂದು ಸ್ವಯಂ ಸೇವಾ ಸಂಘಟನೆ, ಜಗತ್ತಿನ ಐವತ್ತಕ್ಕಿಂತ ಹೆಚ್ಚು ರಾಷ್ಟ್ರಗಳಲ್ಲಿದೆ. ಅತ್ಯಂತ ಹೆಚ್ಚು ಸ್ವಯಂ ಸೇವಕರನ್ನ ಹೊಂದಿರುವಂತಹ ಸಂಘಟನೆ ಇದು. ಇದು ಎಲ್ಲೂ ಯಾರ ಮೇಲೂ ದಾಳಿ ಮಾಡಿಲ್ಲ, ಯಾರಿಗೂ ಹಾನಿ ಮಾಡಿಲ್ಲ. ಇದನ್ನ ಏನು ರಿಪಬ್ಲಿಕ್ ಡೇ ಪರೇಡ್ಗೆನೆ ಚೀನಾ ವಿರುದ್ಧದ ಯುದ್ಧದಲ್ಲಿ ಸ್ವಯಂ ಸೇವಕ ಸಂಘಟನೆಯಾಗಿ ಆರ್ ಎಸ್ ಎಸ್ ನಮ್ಮ ಭಾರತೀಯ ಸೇನೆಗೆ ಸಹಕಾರ ಕೊಟ್ಟಿದ್ದನ್ನು ನೋಡಿ ಆವಾಗ ಅದನ್ನ ಕರೆಸ್ಕೊಂಡು ಇದೇ ಕಾಂಗ್ರೆಸ್ ಸರ್ಕಾರ ಸರ್ಕಾರವೇ ರಿಪಬ್ಲಿಕ್ ಡೇ ಪರೇಡ್ ಕರೆಸ್ಕೊಂಡು ಅವ್ರಿಗೆ ಗೌರವ ಕೊಟ್ಟಿದೆ. ಅಂಥದ್ರಲ್ಲಿ ನೆಹರೂನೇ ನಿಷೇಧ ಮಾಡೋಕ್ಕಾಗದೇ ಇದ್ದಿದ್ದು, ಇಂದಿರಾ ಗಾಂಧಿ ನಿಷೇಧ ಮಾಡೋಕ್ಕಾಗದೇ ಇದ್ದಿದ್ದು, ರಾಜೀವ್ ಗಾಂಧಿ ಮಾಡೋಕ್ಕಾಗದೇ ಇದ್ದಿದ್ದು, ನೀವೇನ್ ಮಾಡ್ತೀರಾ ಅಂತ ಬಿ ಜೆ ಪಿಯವರು ಸವಾಲ್ ಹಾಕ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಪ್ರಸ್ತುತ ಅದೆಲ್ಲ ಗೊತ್ತಿಲ್ಲ. ಯಾಕಂದ್ರೆ ಇದು ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ರಾಜ್ಯದಲ್ಲಿ ನಿಷೇಧ ಮಾಡಿದ್ರೆ ಒಂದು ಮಟ್ಟಿಗೆ ತನ್ನ ಮಿತಿಯಲ್ಲಿ ಮಾಡಬಹುದು. ಈಗೇನು ತಮಿಳುನಾಡಲ್ಲಿ ಯಾವ ರೀತಿಯಲ್ಲಿ ಒಂದು ಸಣ್ಣ ನಿಷೇಧ ಇದೆ, ಸಾರ್ವಜನಿಕ ಸ್ಥಳಗಳಲ್ಲಿ ಏನೋ ಅವರು ಪರೇಡ್ ಮಾಡದೇ ಇರುವ ಹಾಗೆ, ಹಾಗೆ ಕೇರಳದಲ್ಲಿ ಕೇರಳದ ಏನು ನಮ್ಮ ಕರ್ನಾಟಕದಲ್ಲಿ ಏನು ದೇವಸ್ಥಾನಗಳಿದಾವಲ್ಲ, ಸೊ ಮುಜರಾಯಿ ಆ ರೀತಿ ಆ ದೇವಸ್ಥಾನಗಳ ದೇವಸ್ವಂ ಸಮಿತಿಯ ಅಡಿಯಲ್ಲಿ ಬರುವಂಥ ದೇವಸ್ಥಾನಗಳಲ್ಲಿ ಅಲ್ಲಿ ಯಾವುದೇ ರೀತಿ ಆರ್ ಎಸ್ ಎಸ್ನ ಬೈಠಕ್ ಹಾಗೆ ಆರ್ ಎಸ್ ಎಸ್ನ ಶಾಖೆಗಳನ್ನು ನಡೆಸದೇ ಇರುವ ಹಾಗೆ ಅಲ್ಲಿಯ ನಿಯಮ ಇದೆ. ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ನಿಯಮವನ್ನು ತರಬಹುದು. ಇದು ಸಿದ್ದರಾಮಯ್ಯನವರ ಸರ್ಕಾರ ಸಹಜವಾಗಿ ಎಷ್ಟೋ ಇಂಥ ಕೆಲಸಗಳನ್ನ ಮಾಡ್ತಾ ಬಂದಿದೆ. ಏನು ಕರಾವಳಿಯಲ್ಲಿ ಗಲಭೆಗಳಾದಾಗ, ಕೋಮು ಗಲಭೆಗಳಾದಾಗ ಹುಡು ಹುಡುಕಿ ಹಿಂದೂ ಕಾರ್ಯಕರ್ತರ ಮನೆಗೆ ಮಧ್ಯರಾತ್ರಿ ನುಗ್ಗಿ ಅವ್ರನ್ನ ವಿಚಾರಣೆ ಮಾಡುವಂಥದ್ದು, ಹಾಗೇನೆ ಅವರ ಅವರನ್ನು ಗಡಿಪಾರು ಮಾಡುವಂಥ ಕೆಲಸವನ್ನು ಕೂಡ ಮಾಡಿದೆ. ಇದು ಮತ್ತೊಮ್ಮೆ ಹಿಂದುತ್ವದ ಮೇಲೆ ಸಿದ್ದರಾಮಯ್ಯನವರ ಸರ್ಕಾರ ಮತ್ತೊಂದು ಹೊಡೆತ ಕೊಡೋದು ಸಹಜ, ಕೊಟ್ಟರು ಕೊಡಬಹುದು. ಅದು ಬಿಜೆಪಿ ಸರ್ಕಾರ ಮುಂದೆ ಬಂದ್ರೆ ಅವ್ರು ತೆರವು ಮಾಡ್ತಾರೆ. ಸೊ ಇದು ನಿರಂತರವಾಗಿ ನಡೀತಾನೆ ಇರುತ್ತೆ. ಇದು ಒಂದು ಒಂಥರದಲ್ಲಿ ಜನರಿಗೆ ಇದು ರಾಜಕೀಯ, ಇದನ್ನು ನೋಡಿ ಅಭ್ಯಾಸ ಆಗೋಗಿರುತ್ತೆ. ಆದರೆ ಯಾರು ಸನಾತನ ಧರ್ಮದಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೋ, ಯಾರು ಈ ದೇಶ ರಕ್ಷಣೆಗೆ ಆರ್ ಎಸ್ ಎಸ್ ಸದಾ ಸನ್ನದ್ಧವಾಗಿದೆ, ಆರ್ ಎಸ್ ಎಸ್ ಅಂತ ಸಂಘಟನೆ ಬೇಕು ಅಂತ ಅನ್ಕೋತಾರೋ ಅವರಿಗೆ ಆಕ್ರೋಶ ಇದೆ. ಅದನ್ನೇ ಏನು ಹಾಸನದಲ್ಲಿ ಇವತ್ತು ಯತ್ನಾಳ್ ಅವ್ರು ಹೇಳಿದ್ದಾರೆ, ಇವರೆಲ್ಲ ಬಚ್ಚಾಗಳು ಬಿಡ್ರಿ, ಇವರೆಲ್ಲ ತಾಲಿಬಾನಿಗಳು, ಈ ಸಿದ್ದರಾಮಯ್ಯನವರು, ಪ್ರಿಯಾಂಕ್ ಖರ್ಗೆ ಇವರೆಲ್ಲ ಇನ್ಯಾರು ಮತ್ತೆ, ಇವರೆಲ್ಲ ಹಿಂದುತ್ವವನ್ನು ಸರ್ವನಾಶ ಮಾಡಬೇಕು ಅಂತಿರೋರು, ಇವರೆಲ್ಲ ತಾಲಿಬಾನಿಗಳು ಅಂತ ಅವ್ರು ಹೇಳಿದ್ದಾರೆ. ಬಿ ಜೆ ಪಿಯವರು ಸಹಜವಾಗಿಯೇ ಇದ್ರ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸ್ತಾರೆ, ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಇದು ಇಲ್ಲಿ ಮಟ್ಟಿಗೆ ಇದೆ. ಮುಂದೆ ಏನಾಗುತ್ತೆ, ಇದು ರಾಷ್ಟ್ರ ಮಟ್ಟಕ್ಕೆ ಏನಾದರೂ ಸ್ಪ್ರೆಡ್ ಆದರೆ ಹೇಗಾಗುತ್ತೆ ಅಂದರೆ, ಇದು ಕಾಂಗ್ರೆಸ್ ಅಧಿಕಾರದಲ್ಲಿರುವಂಥ ರಾಜ್ಯಗಳಲ್ಲಿ ಹಾಗೆ ದಕ್ಷಿಣ ಭಾರತದಲ್ಲಿ ಒಂದಷ್ಟರ ಮಟ್ಟಿಗೆ ಆರ್ ಎಸ್ ಎಸ್ಗೆ ನಿಷೇಧ ಇದೆ. ಕರ್ನಾಟಕದಲ್ಲೂ ಅದು ಆಗಬಹುದೇನೋ ನೋಡೋಣ, ಕಾದ್ ನೋಡೋಣ. ಅದೇ ಯತ್ನಾಳ್ ಇವತ್ತು ಹೊಸ ಪಕ್ಷ ಕಟ್ಟೋ ಬಗ್ಗೆ ಇಲ್ಲಿವರೆಗೂ ಚರ್ಚೆ ಮಾಡ್ತಾ ಇದ್ರು. ಬುಲ್ಡೋಸರ್ನ ನಾನು ಪಕ್ಷದ ಚಿಹ್ನೆ ಮಾಡಬೇಕು, ವಿಧಾನಸೌಧದಲ್ಲಿ ಹನ್ನೊಂದು ಬುಲ್ಡೋಸರ್ ತಂದು ಪೂಜೆ ಮಾಡಬೇಕು, ಅಲ್ಲಿಂದ ಚಾಲನೆ ಕೊಡಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಇದ್ರು. ಆದರೆ ಈಗ ಸ್ವಲ್ಪ ಬದಲಾಯಿಸಿದ್ದಾರೆ ವರ್ಷನನ್ನ. ಅವ್ರಿಗೂ ಗೊತ್ತು ಪಕ್ಷವನ್ನು ಕಟ್ಟಿ ಗೆಲ್ಲೋದು ಅಂತ ದೇವರಾಜ ಅರಸು ಕಾಲದಿಂದಾನೇ ಸಾಧ್ಯ ಆಗಲಿಲ್ಲ. ಅಂದರೆ ಬಂಡಾಯ ಎದ್ದು ಪಕ್ಷವನ್ನು ಕಟ್ಟಿ ದೇವರಾಜ ಅರಸು ಅವ್ರ ಕಾಲದಿಂದನೇ ಸಾಧ್ಯ ಆಗಿಲ್ಲ, ಬಂಗಾರಪ್ಪನವರಿಗೆ ಯಡಿಯೂರಪ್ಪನವರಿಗೆ ಸಾಧ್ಯ ಆಗದಿದ್ದು ಏನು ಸಾಧ್ಯ ಅಂಥೇಳಿ ಯೋಚನೆ ಮಾಡಿ ಬುದ್ಧಿವಂತಿಕೆಯಿಂದ ಅವ್ರು ಹೇಳ್ತಾ ಇದ್ದಾರೆ, ನನ್ನ ಉದ್ದೇಶ ಮತ್ತು ಸಹಜವಾಗಿಯೇ ಅದರಲ್ಲೇನು ಬೂಟಾಟಿಕೆ ಏನಿಲ್ಲ, ಬಿ ಜೆ ಪಿಯ ಮತಗಳು ವಿಘಟನೆ ಅಂದರೆ ಡಿವೈಡ್ ಆಗಬಾರ್ದು ಅನ್ನೋದೇ ನನ್ನ ಉದ್ದೇಶ. ನನಗೆ ನಾನು ಪಕ್ಷ ಕಟ್ಟಿ ಏನೋ ದೊಡ್ಡ ಸಾಧನೆ ಮಾಡಬೇಕು ಅಥವಾ ಗೆದ್ದು ಮುಖ್ಯಮಂತ್ರಿಯಾಗಿ ನಾನು ಸಪರೇಟ್ ಪಕ್ಷದ ಮೂಲಕ ಗೆಲ್ಲಬೇಕು ಅನ್ನೋ ನನಗೇನು ಆ ಥರದ ಹುಚ್ಚಿಲ್ಲ. ನನಗಿರೋಂಥದ್ದು ಹಿಂದುತ್ವದ ಮತಗಳು ವಿಭಜನೆ ಆಗಬಾರ್ದು. ಹಿಂದುತ್ವದ ಮತಗಳು ಬಿ ಜೆ ಪಿ ಯಾವತ್ತೂ ಒಗ್ಗಟ್ಟಾಗಿ ಹೋಗ್ತವೆ, ಒಂದಾಗಿ ಹೋಗ್ತವೆ. ಆಗ ಮಾತ್ರ ರಾಜ್ಯದಲ್ಲಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದಿಕ್ಕೆ ಸಾಧ್ಯ. ಹಿಂದುತ್ವದ ಮತಗಳು ಬಿ ಜೆ ಪಿಗೆ ಬರದೇ ಇದ್ರೆ ಸೊ ಆಗ ಅಲ್ಲಿ ಡಿವೈಡ್ ಆಗಿ ಅದು ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ. ಕಳೆದ ಮುಂಗಾರು ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರು ಚರ್ಚೆ ಮಾಡುವಾಗ ಹೇಳ್ತಾ ಇದ್ರು, ಅದನ್ನೇ ಯತ್ನಾಳ್ ಅವರು ಕೂಡ ಹೇಳಿದ್ದಾರೆ. ನೋಡಿ, ಸಿದ್ದರಾಮಯ್ಯನವರು ನನ್ಗೆ ಹೇಳಿದ್ರು, ನೀವು ಬೇರೆ ಪಕ್ಷ ಕಟ್ಟಿ ಗೆಲ್ಲಿ ಸಿ ಎಂ ಆಗಿ ಅಂತ ಹೇಳಿದ್ರು. ಹಾಗೆ ವ್ಯಂಗ್ಯವಾಗಿ ನಗಾಡ್ತಾ ಹೇಳಿದ್ರು, ನೀವು ಕಟ್ಟಿ ಗೆಲ್ಲಿ ನಮ್ಗೆ ಒಳ್ಳೇದು, ಯಾಕಂದ್ರೆ ಹಿಂದುತ್ವದ ಮತಗಳ ವಿಭಜನೆ ಆಗುತ್ತೆ, ಆಗ ಅದು ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ರು ಓಪನ್ ಆಗಿನೇ. ಹಾಗಾಗಿ ನಾನು ಆ ಥರದ ಕೆಲಸ ಮಾಡೋಕೆ ಹೋಗಲ್ಲ, ನಾನು ಪಕ್ಷ ಕಟ್ಟೋದು ಹಿಂದುತ್ವದ ಮತಗಳ ವಿಭಜನೆ ನನ್ನ ಉದ್ದೇಶ ಅಲ್ಲ. ನನ್ನನ್ನು ವಿರೋಧಿಸಿರೋದು ಯಾರು? ಈ ಕರ್ನಾಟಕದಲ್ಲಿರೋ ಅಷ್ಟು ಬಿ ಜೆ ಪಿ ಸಂಸದರಲ್ಲಿ ಯಾರೋ ಒಂದಿಬ್ರು ವಿರೋಧಿಸಿದಾರೆ ಅಷ್ಟೇ. ಎಲ್ರಿಗೂ ಯತ್ನಾಳ್ ಪಕ್ಷದಲ್ಲಿ ಇರಬೇಕಿತ್ತು ಅಂತಾನೆ ಇದೆ. ಶಾಸಕರಲ್ಲಿ ಬಹುತೇಕ ಶಾಸಕರಿಗೆ ಯತ್ನಾಳ್ ಪಕ್ಷದಲ್ಲಿ ಇರಬೇಕು ಅನ್ನುವಂಥದ್ದೇ ಇದೆ. ಯಾರೋ ಕೆಲವರು ಮಾತ್ರ ವಿರೋಧಿಸಿರ್ಬೋದು. ಹಾಗಾಗಿ ಯಾರು ಕೆಲವರು ಯಡಿಯೂರಪ್ಪನವರ ಆಪ್ತರು ವಿರೋಧಿಸಿರ್ತಾರೆ. ಅದರಲ್ಲಿ ಸಹಜವಾಗಿಯೇ ಏನು ಈಗಿರುವಂಥ ಹರೀಶ್ ಪೂಂಜಾ, ಹಾಗೆ ಕೆಲವರು ಪಿ ರಾಜೀವ್ ಇರ್ಬೋದು, ಈ ಥರದ ಕೆಲವರು. ಸೊ ಅಂದರೆ ಯಡಿಯೂರಪ್ಪ ವಿಜಯೇಂದ್ರ ಅವರ ಆಪ್ತ ಬಳಗ, ಸೊ ಅವರು ವಿರೋಧಿಸಿದ್ದಾರೆ ಹೊರತು ಯತ್ನಾಳ್ಗೆ ಬಿ ಜೆ ಪಿಗೆ ಯಾವುದೇ ವಿರೋಧ ಇಲ್ಲ. ಸೊ ಹಾಗಾಗಿ ಏನು ಬೇರೆ ಪಕ್ಷ ಕಟ್ಟೋದಿಲ್ಲ ಅನ್ನೋದನ್ನ ಬಹುತೇಕ ಖಚಿತ ಮಾಡ್ದಾಗ ಕಾಣಿಸ್ತಾ ಇದೆ ಯತ್ನಾಳ್ ಅವರು. ಅಂದ್ರೆ ಅದು ದೊಡ್ಡ ರಿಸ್ಕ್, ಅದಕ್ಕೊಂದು ದೊಡ್ಡ ರಿಸೋರ್ಸ್ ಬೇಕು. ಇವತ್ತು ಯಾರೇ ಆಗಲಿ ಪಕ್ಷ ಕಟ್ಟಿ ಗೆಲ್ಲಬೇಕು ಅಂದ್ರೆ ಯಾಕೆ ಪ್ಯಾರಲಲ್ ಪೊಲಿಟಿಕ್ಸ್ ಬೆಳೆಯೋದಕ್ಕೆ ಕಷ್ಟ ಆಗುತ್ತೆ ಅಂದ್ರೆ, ಆಮ್ ಆದ್ಮಿ ರೀತಿಯ ಪಕ್ಷವೇ ದೆಹಲಿ ಪಂಜಾಬಲ್ಲಿ ಅಧಿಕಾರ ಹಿಡಿದಂತ, ಈಗ ಪಂಜಾಬಲ್ಲಿದೆ ದೆಹಲಿಯಲ್ಲಿ ಇಲ್ಲ, ಆದರೆ ಒಂದು ಕಾಲದಲ್ಲಿ ಎರಡು ರಾಜ್ಯಗಳನ್ನ ಗೆದ್ದಂತ ಆಮ್ ಆದ್ಮಿನೇ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನು ನಿಲ್ಲೋದಿಕ್ಕಾಗಲ್ಲ. ಯಾಕೆಂದ್ರೆ ರಿಸೋರ್ಸ್ ಬೇಕು, ಅಂದ್ರೆ ಸಂಪನ್ಮೂಲ, ಹಣ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಹಾಗಾಗಿ ಯತ್ನಾಳೇನೋ ಒಂದು ಪಾರ್ಟಿ ಕಟ್ಬಿಡ್ತೀನಿ ಅಂದ್ರೆ ಅಷ್ಟು ಸುಲಭ ಇಲ್ಲ ನಾಳೆ. ಅದಕ್ಕಾಗಿ ಪಾರ್ಟಿ ಕಟ್ಟಿದ್ರೆ ಎಷ್ಟು ಕ್ಷೇತ್ರಗಳಲ್ಲಿ ನಿಲ್ಲಬೇಕು, ಅಲ್ಲಿ ಅಭ್ಯರ್ಥಿಗಳಿಗೆ ಏನು ಪ್ರಚಾರಕ್ಕೆ ಏನು ರಿಸೋರ್ಸ್ ಬೇಕು. ಇವತ್ತು ಪ್ರಚಾರ ಅಂತ ಹೇಳಿದ್ರೆ ಅದಕ್ಕೆ ಎಲ್ಲ ರೀತಿಯ ಹಣವನ್ನು ಒಬ್ಬ ಸಾಮಾನ್ಯ ಸ್ವತಂತ್ರ ಅಭ್ಯರ್ಥಿ ಪಕ್ಷೇತರ ಆಗಿ ನಿಂತ್ಕೊಂಡವನು ಕೂಡ ಕೋಟಿಗಳಲ್ಲಿ ಖರ್ಚು ಮಾಡಬೇಕಾಗಿ ಬರುತ್ತೆ. ಒಂದಿಡೀ ಕ್ಷೇತ್ರವನ್ನು ಸುತ್ತಾಡಬೇಕು ಅಂದ್ರೆ, ಜನರ ಮುಂದೆ ಹೋಗಬೇಕು ಅಂದ್ರೆ, ಪ್ರಚಾರ ಮಾಡಬೇಕು ಅಂದ್ರೆ. ಹಾಗಾಗಿ ಯತ್ನಾಳ್ ಪಕ್ಷ ಕಟ್ಟೋ ಬಗ್ಗೆ ಅಷ್ಟು ಧೈರ್ಯ ಮಾಡ್ತಾ ಇಲ್ಲ. ಬಿಜೆಪಿಯ ಮತಗಳನ್ನ ಯಾಕೆ ವಿಭಜಿಸಬೇಕು ಅನ್ನುವಂಥದ್ದು ಕೂಡ ಅವ್ರಿಗಿದೆ. ಹಾಗಾಗಿ ಇದು ಬೇಡ ಅಂತ ಹೇಳಿ ಅವ್ರು ನಿರ್ಧಾರ ಮಾಡಿದ್ದಾರೆ. ಹಾಗಾದ್ರೆ ರಾಜ್ಯದ ವಿಚಾರಕ್ಕೆ ಬಂದ್ರೆ, ರಾಜ್ಯದಲ್ಲಿ ಆಗ್ತಾ ಇರುವಂತ ಈ ನೋ ಶೇರ್ ನವೆಂಬರ್ ಅಂತ ನಾನು ಅನ್ಕೋತಾ ಇದ್ದೀನಿ. ನವೆಂಬರಲ್ಲಿ ಪವರ್ ಶೇರ್ ಇಲ್ಲ, ಸೊ ಶೇರಿಂಗ್ ಇಲ್ಲ ನವೆಂಬರಲ್ಲಿ. ಈಗ ಸಿದ್ದರಾಮಯ್ಯನವರೇ ಮುಂದುವರಿಯೋದಕ್ಕೆ ಒಂದು ಎಲ್ಲ ಪ್ಲಾಟ್ಫಾರ್ಮ್ ಅನ್ನು ಸೆಟ್ ಮಾಡಿದಾಗ ಕಾಣಿಸ್ತಾ ಇದೆ. ಇತ್ತೀಚೆಗೆ ಶಾಸಕರನ್ನ ಸಚಿವರನ್ನ ಕರೆದು ಸಿದ್ದರಾಮಯ್ಯನವರು ಒಳ್ಳೆ ಊಟವನ್ನು ಕೊಟ್ಟು ಎಲ್ಲರನ್ನೂ ಕೂಡ ಪ್ರಿಪೇರ್ ಮಾಡಿದ್ದಾರೆ. ಏನು ಪ್ರಿಪೇರ್ ಮಾಡಿರ್ಬೋದು ಅಂದ್ರೆ, ನೋಡಿ, ಅಧಿಕಾರ ಹಂಚಿಕೆಗೆ ನಾನು ಒಪ್ಪೋದಿಲ್ಲ, ನೀವೆಲ್ಲ ನನ್ನ ಜೊತೆಗಿದ್ದೀರಾ, ಸೊ ನಿಮಗೆ ಮಂತ್ರಿ ಸ್ಥಾನ ಬೇಕಲ್ವಾ, ಸೊ ನೀವು ನನಗೆ ಅಧಿಕಾರ ಹಂಚಿಕೆ ವಿಚಾರ ಬಂದಾಗ ಹೈಕಮಾಂಡ್ ವೀಕ್ಷಕರನ್ನ ಕಳಿಸಿ ಕರ್ನಾಟಕಕ್ಕೆ, ಎಲ್ಲ ಶಾಸಕರನ್ನ ಒಟ್ಟಿಗೆ ಕೂರಿಸಿ, ನೋಡ್ರಪ್ಪ ಎಷ್ಟು ಜನರಿಗೆ D K Shivakumar C M ಆಗಬೇಕು ಕೈ ಎತ್ತಿ ಅಥವಾ ಚೀಟಿಯಲ್ಲಿ ಬರೆದು ಕೊಡಿ ಎಂದಾಗ ಸಿದ್ದರಾಮಯ್ಯನವರೇ ಸಿ ಎಂ ಆಗಬೇಕು ಅಂತ ನೀವು ನನ್ನ ಪರ ನಿಂತ್ಕೊಳ್ಳಿ, ನಾನು ನವೆಂಬರಲ್ಲಿ ಸಂಪುಟ ಪುನರ್ರಚನೆ ಮಾಡಿ ನಿಮ್ಮಲ್ಲಿ ಯಾರ್ಯಾರಿಗೆ ಮಂತ್ರಿ ಸ್ಥಾನ ಬೇಕೋ ಅದನ್ನು ಕೊಡಿಸ್ತೀನಿ, ಇಲ್ಲ ನಿಮಗೇನು ಬೇಕು, ನಿಮ್ಮ ಕ್ಷೇತ್ರಕ್ಕೆ ಏನು ಅನುದಾನ ಬೇಕು, ನಿಮಗೇನು ಬೇಡಿಕೆ ಇದೆ ನನ್ನ ಹತ್ರ ಬನ್ನಿ, ನಾನು ನಿಮಗೆ ಮಾಡಿಕೊಡ್ತೀನಿ, ನನ್ನನ್ನು ಸಿ ಎಂ ಆಗೋ ವಿಚಾರದಲ್ಲಿ ನೀವು ಕೈ ಹಿಡಿಬೇಕು ಅಂತ ತಮ್ಮ ಆಪ್ತ ಬಳಗಕ್ಕೆ ಹೇಳಿದ್ದಾರೆ ಅಂತ ಮಾಹಿತಿ. ಇಷ್ಟು ಹೇಳಿದ ಮೇಲೆ ಹೇಳಿ ಕೇಳಿ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಹೋಗ್ತಾ ಇರುವಂಥ ಪಕ್ಷ ಡಿ ಕೆ ಶಿವಕುಮಾರ್ಗೆ ಇರಬಹುದು ಶಕ್ತಿ. ಹಳೆ ಮೈಸೂರು ಭಾಗದಲ್ಲಿ ಕೆಲವರು ಅವರ ಪರ ಇದ್ದಾರೆ, ಹೌದು, ಒಕ್ಕಲಿಗ ಶಾಸಕರು ಅವರ ಪರ ಇದ್ದಾರೆ ಒಂದು ಮಟ್ಟಿಗೆ, ಅಂದರೆ ಬಹುತೇಕ ಒಕ್ಕಲಿಗ ಶಾಸಕರು ಡಿ ಕೆ ಶಿವಕುಮಾರ್ ಪರ ನಿಂತ್ಕೋತಾರೆ. ಆದರೆ ಉಳಿದವರೆಲ್ಲರೂ ಕೂಡ ಅಂದರೆ ಅಲ್ಪಸಂಖ್ಯಾತರಿಂದ ಶುರುವಾಗಿ ಲಿಂಗಾಯತ ಶಾಸಕರ ದೊಡ್ಡ ಮಟ್ಟಿಗೆ, ಹಾಗೇನೆ ಜಾತಿವಾರು ನೋಡೋದಕ್ಕಿಂತ ಸಿದ್ದರಾಮಯ್ಯನಿಗಿರೋ ಸಿದ್ದರಾಮಯ್ಯನವ್ರಿಗಿರುವಂಥ ರಾಜಕೀಯ ಶಕ್ತಿ ಸದ್ಯಕ್ಕೆ ದೊಡ್ಡದು. ಹಾಗಾಗಿ ಡಿ ಕೆ ಶಿವಕುಮಾರ್ ಪರ ಯಾರೂ ಕೂಡ ಮತ ಹಾಕೋದಿಲ್ಲ. ಸಿ ಎಲ್ ಪಿ ಮೀಟಿಂಗಲ್ಲಿ ಸಿದ್ದರಾಮಯ್ಯನವ್ರು ಆಗ್ಬೇಕಾ ಡಿ ಕೆ ಶಿವಕುಮಾರ್ ಆಗ್ಬೇಕಾ ಮುಂದಿನ ಎರಡೂವರೆ ವರ್ಷಕ್ಕೆ ಸಿ ಎಂ ಅಂತ ಕೇಳಿದ್ರೆ ಸಿದ್ದರಾಮಯ್ಯನವ್ರಿಗೆ ಹೆಚ್ಚಿನ ಮತಗಳು ಬರೋದು ಸಹಜ. ಸದ್ಯಕ್ಕೆ ಡಿ ಕೆ ಶಿವಕುಮಾರ್ ಏನಂತ ಮ್ಯಾಜಿಕ್ ಅನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬಹುಮತದ ಆಧಾರದ ಮೇಲೆ ಅಲ್ಲಿ ಕೂಡ ಸಿದ್ದರಾಮಯ್ಯನವರನ್ನೇ ಸಿ ಎಂ ಆಗಿ ಮುಂದುವರಿಸ್ತಾರೆ. ಹಾಗಾಗಿ ಯಾವುದೇ ಶೇರಿಂಗ್ ಇರಲ್ಲ. ನಿಮಗೆ ಮಂತ್ರಿ ಸ್ಥಾನನ ನಾನು ಕೊಡಿಸೋ ಪ್ರಯತ್ನ ಮಾಡ್ತೀನಿ, ಹಾಗೆ ನಿಮಗೆ ಏನೇನು ಬೇಡಿಕೆ ಇದೆ ನಾನು ನೋಡ್ಕೋತೀನಿ, ನಿಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡೋಣ ಮುಂದಿನ ಬಜೆಟಲ್ಲಿ, ಯೋಚನೆ ಮಾಡಬೇಡಿ. ನೀವು ಏನಾದರೂ ಸಿ ಎಲ್ ಪಿಯಲ್ಲಿ ಯಾರು ಸಿ ಎಂ ಆಗಬೇಕು ಅಂತ ಬಂದರೆ ಆಗ ನೀವು ನನಗೆ ಕೈ ಹಿಡಿಬೇಕು ಅಂತ ಸಿದ್ದರಾಮಯ್ಯನವರು ಡಿನ್ನರ್ ಮೀಟಿಂಗಲ್ಲಿ ಎಲ್ರಿಗೂ ಊಟ ಕೊಟ್ಟು ಹೇಳಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ಡಿ ಕೆ ಶಿವಕುಮಾರ್ ಸದ್ಯಕ್ಕೆ ಈ ಆಸೆಯನ್ನು ಕೈ ಬಿಡಬೇಕಾಗಿ ಬರಬಹುದು. ಅಥವಾ ಅವರು ಅವರ ಮಾತನ್ನು ನೋಡಿದ್ರೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಡಿ ಕೆ ಶಿವಕುಮಾರ್ ಯಾವಾಗಲೂ ಹೇಳ್ತಾರೆ. ನಾನು ಪಕ್ಷನಿಷ್ಠ, ಪಕ್ಷದ ಹೈಕಮಾಂಡ್ ಹೇಳಿದ್ದನ್ನು ಕೇಳ್ತೀನಿ, ಹಾಗಾಗಿ ನಾನು ಪಕ್ಷದ ಮಾತನ್ನ ಮೀರೋನಲ್ಲ ಅಂತಾರೆ. ಪಕ್ಷದ ಹೈಕಮಾಂಡ್ ಯಾರ ಮಾತನ್ನು ಕೇಳುತ್ತೆ? ಶಾಸಕರ ಮಾತನ್ನು ಕೇಳುತ್ತೆ. ಶಾಸಕರು ಏನ್ ನಿರ್ಧಾರ ಮಾಡ್ತಾರೆ ಅದೇ ಫೈನಲ್. ಹಾಗಾಗಿ ಸಿದ್ದರಾಮಯ್ಯನವರು ಸರಿಯಾಗೇ ಕೈ ಹಾಕೊಂಡಿದ್ದಾರೆ, ಕೈ ಹಾಕಿದ್ದಾರೆ ಶಾಸಕರ ಹತ್ರಕ್ಕೆ, ಬುಡಕ್ಕೆ ಕೈ ಹಾಕಿದ್ದಾರೆ. ಶಾಸಕರಿಗೆ ಕೇಳ್ಕೊಂಡ್ರಾಯ್ತು, ನಿಮ್ಗೇನ್ ಬೇಕಾದನ್ನ ನಾನು ಕೊಡ್ತೀನಿ, ನನ್ನ ಪರ ನೀವು ನಿಂತ್ಕೊಳ್ಳಿ ಅಂದ್ರೆ ಸೊ ಎರಡೂವರೆ ವರ್ಷ ಮತ್ತೆ ಸಿದ್ದರಾಮಯ್ಯನವ್ರದ್ದೇ ಅಧಿಕಾರ ಅಂತ ಸದ್ಯಕ್ಕೆ ಇದು ನೋ ಶೇರ್ ನವೆಂಬರ್ ಅಂತ, ಯಾವುದೇ ಶೇರಿಂಗ್ ಇಲ್ಲದೆ ಇರುವಂಥ ನವೆಂಬರ್ ಬರ್ತಾ ಇದೆ ಅಂತ ಸದ್ಯದ ಏನು ಅಪ್ಡೇಟ್ ಬರ್ತಾ ಇರುವಂಥದ್ದು. ಒಂದು ಸಣ್ಣ ಅಲುಗಾಟ ಇರ್ಬೋದು, ಹಾಗಂತ DK Shivakumar ಸುಲಭವಾಗಿ ಬಿಟ್ಕೊಡ್ತಾರಾ? ಇಲ್ಲ, ಹೈಕಮಾಂಡ್ ಮೇಲೆ ಒತ್ತಡ ತರ್ತಾರೆ. ತಂದಾಗ ಏನಾಗುತ್ತೆ ಅನ್ನೋದು ಗೊತ್ತು. ವೀಕ್ಷಕರು ಬರ್ತಾರೆ, ಬಂದು ಯಾರು ಸಿ ಎಂ ಆಗ್ಬೇಕಪ್ಪ, ಚೀಟಿಲಿ ಬರೀರಿ ಇಲ್ಲ ಕೈ ಎತ್ತಿ ಅಂತ ಹೇಳಿದ್ರೆ ಅಲ್ಲಿ ಲೆಕ್ಕ ಹಾಕೊಂಡು ಹೋದ್ರೆ ಸಿದ್ದರಾಮಯ್ಯನವರ ಪರ ಹೆಚ್ಚಿನ ಒಲವಿರುವ ಸಾಧ್ಯತೆ ಇದೆ. ಅದನ್ನೇ ನಾನು ಹೇಳಿದ್ದು. ಸೊ ಹಾಗಾಗಿ ಇದು ರಾಜ್ಯದಲ್ಲಿ ನವೆಂಬರ್ಗೆ ನಡೀತಾ ಇರುವಂಥ ಒಂದು ತಯಾರಿ. ಇನ್ನು ಇದರ ಜೊತೆಗೇನೆ ಬಹಳ ಮುಖ್ಯವಾಗಿ ಕೇಂದ್ರದ ಯೋಚನೆ ಯೋಜನೆಗಳನ್ನು ನೋಡೋದಾದ್ರೆ, ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದಿದೆ, ಅದು ಮುಂದೆ ಹೋಗ್ತಾನೆ ಇದೆ. ರಾಜ್ಯದಲ್ಲಿ ಕೂಡ ಬಿಜೆಪಿ ರಾಜ್ಯಾಧ್ಯಕ್ಷರ ಏನು ಆಂತರಿಕ ಚುನಾವಣೆ ಮಾಡ್ತೀವಿ, ನಾವು ಪಕ್ಷದ ಒಳಗೆ ಚುನಾವಣೆ ನಡೆಸಿನೇ ರಾಜ್ಯಾಧ್ಯಕ್ಷರ ಆಯ್ಕೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಇದೆಲ್ಲ ಕೂಡ ಪಕ್ಷದ ಹೈಕಮಾಂಡ್ಗೆ ಬಿಟ್ಟಂತ ವಿಚಾರ. ಹಾಗಾಗಿ ಬದಲಾವಣೆ ಹೈಕಮಾಂಡ್ ಕೇಂದ್ರದಲ್ಲೂ ರಾಷ್ಟ್ರಾಧ್ಯಕ್ಷರ ಬದಲಾವಣೆ ಆಗಬೇಕು, ರಾಜ್ಯದಲ್ಲೂ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು. ಬಟ್ ಬಹಳ ಬಾರಿ ಬಿಹಾರ್ ಚುನಾವಣೆ ಈ ರೀತಿ ಒಂದೊಂದು ಚುನಾವಣೆ ಬಂದಾಗ ಈ ಕ್ಷಣದಲ್ಲಿ ಬೇಡ, ಈಗ ಯಾವುದೇ ರೀತಿ ಅಷ್ಟು ಪಾರ್ಟಿ ಫ್ರೀ ಇಲ್ಲ, ಎಲ್ಲರೂ ಕೂಡ ಚುನಾವಣಾ ವಿಚಾರದಲ್ಲಿ ತಲೆ ಕೆಡಿಸ್ಕೋತಾ ಇದ್ದಾರೆ, ಮುಂದಕ್ಕೆ ಹಾಕೋಣ ಅಂತ ಅನ್ಕೋತಾರೆ. ಸೊ ಬಿಹಾರ್ ಚುನಾವಣೆ ಆದಮೇಲೆ ನವೆಂಬರ್ ಹದಿನಾಲ್ಕರ ನಂತರ ಆಗ ಕೇಂದ್ರ ಹಾಗೆ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರು ರಾಷ್ಟ್ರಾಧ್ಯಕ್ಷರ ಬದಲಾವಣೆಗೆ ಬಿಜೆಪಿ ಕೈ ಹಾಕಬಹುದು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಮೋದಿ ಸರ್ಕಾರ ಸುಭದ್ರವಾಗಿದೆ, ಅಲ್ಲಿ ಯಾವುದೇ ಟೆನ್ಷನ್ ಇಲ್ಲ. ಅಲ್ಲಿ ಟೆನ್ಷನ್ ಇರೋದು ಪಾಕಿಸ್ತಾನ, ಅಫ್ಘಾನಿಸ್ತಾನ, ಟರ್ಕಿ, ಚೀನಾ ಇದರದ್ದು. ಪಾಕಿಸ್ತಾನದ ಏನು ಅಧ್ಯಕ್ಷರು ಹೋಗಿ ಅಮೆರಿಕಾದ ಅಧ್ಯಕ್ಷರ ಜೊತೆ, ಅಂದರೆ ಈಜಿಪ್ಟಲ್ಲಿ ಗಾಜಾ ಪೀಸ್ ಏನೋ ಸಮ್ಮಿಟ್ ನಡೆದಿದೆ. ಈಗೇನು ಅಮೆರಿಕ ಅಧ್ಯಕ್ಷರು ಬಿಲ್ಡಪ್ ತಗೊಳ್ಳೋದೇ ಅವ್ರ ಕೆಲಸ ಆಗ್ಬಿಟ್ಟಿದೆ. ಡೊನಾಲ್ಡ್ ಟ್ರಂಪ್ ಅವರಿಗೆ ನೊಬೆಲ್ ಅಂತೂ ಸಿಗಲಿಲ್ಲ. ಈಗ ಬಿಲ್ಡಪ್ ಅನ್ನುವಂಥ ಒಂದು ಅವಾರ್ಡ್ ಏನಾದರೂ ಇದ್ದರೆ ಆ ಬಿಲ್ಡಪ್ ಅನ್ನೋ ಅವಾರ್ಡಲ್ಲಿ ಬಹುಶಃ ಡೊನಾಲ್ಡ್ ಟ್ರಂಪ್ಗೆ ಜಗತ್ತಿನ ನಂಬರ್ ಒನ್ ಬಿಲ್ಡಪ್ ಏನು ಪ್ರೆಸಿಡೆಂಟ್ ಅನ್ನೋ ಅವಾರ್ಡನ್ನು ಕೊಡ್ಬೋದು ಅನ್ಸುತ್ತೆ. ಸೊ ಗಾಜಾದಲ್ಲಿ ಪೀಸ್ ಸಮ್ಮಿಟನ್ನು ಮಾಡಿದ್ದಾರೆ. ಅಲ್ಲಿ ಬೇರೆ ಬೇರೆ ರಾಷ್ಟ್ರಗಳ ನಾಯಕರುಗಳನ್ನು ಆಹ್ವಾನ ಕೊಟ್ಟು ಅವ್ರು ಹೋಗಿದ್ದಾರೆ. ಅಲ್ಲಿ ಬೇರೆಲ್ಲ ರಾಷ್ಟ್ರಗಳ ನಾಯಕರು ಹಿಂದ್ಗಡೆ ಸ್ಕೂಲ್ ಮಕ್ಕಳ ರೀತಿಯಲ್ಲಿ ಕೈ ಹೀಗೆಲ್ಲ ಕಟ್ಕೊಂಡು ನಿಂತ್ಕೊಂಡಿದ್ರೆ, ಅದರಲ್ಲಿ ಕೀರ್ ಸ್ಟಾರ್ಮರ್ ಬ್ರಿಟನ್ ಪ್ರಧಾನಿ, ಶಹಬಾಜ್ ಶರೀಫ್, ಹಾಗೆ ಜಾರ್ಜಿಯಾ ಮೆಲೋನಿ ಇಟಲಿಯ ಪ್ರಧಾನಿ, ಇವರು ಒಂದಷ್ಟು ಜನ ಇದ್ದರೆ ಡೊನಾಲ್ಡ್ ಟ್ರಂಪ್ ಭಾಷಣ ಮಾಡಿ ಭಾರತ ಪಾಕಿಸ್ತಾನ ಮುಂದೆ ಚೆನ್ನಾಗಿರ್ತಿರಲ್ಲ, ಚೆನ್ನಾಗಿದ್ದೀರಲ್ಲ ಅನ್ನೋ ರೀತಿ, ಅಂದರೆ ನಾನು ದೊಡ್ಡಣ್ಣ, ನಾನು ಹೇಳಿದ್ದು ನೀವೆಲ್ಲ ಚಿಕ್ಕವ್ರು ಕೇಳಬೇಕು ಅಂತ ಹೇಳಿದರೆ, ಪಾಕಿಸ್ತಾನ ಪ್ರಧಾನಿ ಒಂಥರ ಈ ತಪ್ಪು ಮಾಡಿರೋ ಚಿಕ್ಕ ಮಕ್ಕಳು ಹೆಂಗೆ ಸ್ಕೂಲಲ್ಲಿ ಕೈ ಕಟ್ಕೊಂಡು ಹಿಂಗೆ ನಿಂತಿರ್ತಾರೆ, ಆ ರೀತಿ ನಿಂತ್ಕೊಂಡವರು, ಹಾಂ ಸರ್ ಬಂದೆ ಸರ್, ಮಾತಾಡ್ತೀನಿ ಸರ್, ನಂಗೊಂದು ಅವಕಾಶ ಕೊಡಿ ಸರ್ ಅಂತ. ಈ ಬಿಗ್ ಬಾಸಲ್ಲಿ Kiccha Sudeep ಏನಾದರೂ ಮಾತಾಡ್ತಾ ಇದ್ದಾಗ ಕೆಲವರು ಮಧ್ಯದಲ್ಲಿ ಮಾತಾಡಿದರೆ Kiccha Sudeep ಬೈತಾರೆ. ಮಾತಾಡೋ ಮಧ್ಯೆ ಬ್ರೇಕ್ ಮಾಡಬಾರ್ದು, ಇಂಟರ್ವ್ಯೂನ್ ಆಗಬಾರ್ದು, ಮಾತಾಡಿದ ಮೇಲೆ ಮಾತಾಡಬೇಕು, ಇಲ್ಲಾಂದರೆ ಒಂದು ಸಾರಿ ಹಿಂಗೆ ಕೈ ಎತ್ತಿ ನಾನು ಮಾತಾಡಬೇಕು ಅಂತ ಕೇಳ್ಕೋಬೇಕು ಅಂತ ಕೆಲವು ಸಾರಿ Kiccha Sudeep ಖಡಕ್ಕಾಗಿ ರೇಗ್ತಾರೆ.
ಸೊ ಆ ರೀತಿಯಲ್ಲಿ ಎಲ್ಲಿ ಡೊನಾಲ್ಡ್ ಟ್ರಂಪ್ ರೇಗ್ತಾರೋ ಅಂತ ಪಾಕಿಸ್ತಾನ ಪ್ರಧಾನಿ ಸರ್ ಮಾತಾಡಲ್ಲ ನಾನು ಅಂತ ಕೈ ಎತ್ತಿ ಕೇಳ್ತಾರೆ. ಜೊತೆಗೆ ಡೊನಾಲ್ಡ್ ಟ್ರಂಪ್ನ ಹೊಗಳೋದೇ ಹೊಗಳೋದು, ಮತ್ತೆ ನೊಬೆಲ್ ಪೀಸ್ ಪ್ರೈಸ್ಗೆ ನಾಮಿನೇಟ್ ಮಾಡೋದೇನು, ಜೊತೆಗೆ ಇವರಿಗೆ ನೊಬೆಲ್ ಪೀಸ್ ಪ್ರೈಸ್ ಸಿಗಲೇಬೇಕು, ಇವರಿಗಲ್ದೆ ಇನ್ಯಾರಿಗೆ ಸಿಗಬೇಕು, ಎಲ್ಲ ಯುದ್ಧವನ್ನು ನಿಲ್ಲಿಸಿದ್ದೆ ಇವರು ಅಂತ ಫುಲ್ ಬಿಲ್ಡಪ್ ಕೊಡ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಮಾತು ಜಗತ್ತಿನ ಮಟ್ಟಿಗೆ ನಡೆಯುತ್ತೆ ಅಂತಂದರೆ ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ ಮಾತ್ರ ಸೀಮಿತ. ಡೊನಾಲ್ಡ್ ಟ್ರಂಪ್ ಮಾತನ್ನ ಚೀನಾ ಕೇಳೋದಿಲ್ಲ, ರಷ್ಯಾ ಕೇಳೋದಿಲ್ಲ, ಭಾರತ ಕೇಳೋದಿಲ್ಲ, ಈ ಮೂರು ಸೂಪರ್ ಪವರ್ಗಳು ಕೇಳೋದಿಲ್ಲ. ಯಾವುದೋ ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ ತಾನೇ ರಾಜ ತಾನೇ ಕಿಂಗ್ ಅಂತ ಬಿಲ್ಡಪ್ ಕೊಟ್ಕೊಂಡು ಅಮೆರಿಕ ಕಾಲ ಕಳೀತಾ ಇದೆ. ಅದು ಜಗತ್ತಿನ ವೇದಿಕೆ ಮುಂದೆ ಎಲ್ಲ ಬಟ ಬಯಲಾಗ್ತಾ ಇದೆ. ಆದರೆ ಟ್ರಂಪ್ ಮಾತ್ರ ಏನೂ ಇಲ್ವೇನೋ, ಎಲ್ರಿಗೂ ನಾನೇ ಏನು ಹೀರೋ, ನಾನೇ ಕಿಂಗು, ಸೊ ಯಾರಿಗೂ ಏನು ಗೊತ್ತಾಗ್ತಾ ಇಲ್ಲ ಅನ್ನೋ ಥರ, ಅಥವಾ ಗೊತ್ತಾದ್ರೂ ಪರವಾಗಿಲ್ಲ ನನ್ನ ಬಿಲ್ಡಪ್ ನಾನು ತಗೋತಾ ಇರಬೇಕು ಅಂತ ಡೊನಾಲ್ಡ್ ಟ್ರಂಪ್ ಹಾಗೆ ಮತ್ತೆ ಗಾಜಾದ ಪೀಸ್ ಮೀಟಲ್ಲಿ ಸೊ ಮಾತಾಡಿದ್ದಾರೆ. ಅಂದರೆ ಹೇಗಾದರೂ ಮಾಡಿ ನೊಬೆಲ್ ಗಿಟ್ಸ್ಕೊಳ್ಬೇಕು ಅಂತ ನಾಮಿನೇಟ್ ಆಗಿದ್ದಾರೆ. ಮುಂದಿನ ಬಾರಿ ಅವ್ರಿಗೆ ಸಿಗ್ಬೋದೇನೋ ಬಹುಶಃ, ಯಾಕೆಂದರೆ ಏಳು ಯುದ್ಧಗಳನ್ನು ಏಳು ತಿಂಗಳಲ್ಲಿ ನಿಲ್ಲಿಸಿದ್ದೀನಿ ಅಂತ ಟ್ರಂಪ್ ತಮ್ಮನ್ನು ತಾವೇ ಹೊಗಳ್ಕೊಳ್ತಾ ಇದ್ದಾರೆ. ಭಾರತ ಪಾಕಿಸ್ತಾನ ಯುದ್ಧ ನಿಲ್ಲಿಸಿದ್ ನಾನೇ ಅಂತ ಐವತ್ತು ಬಾರಿ ಹೇಳಿ ಆಗಿದೆ. ಅದಿನ್ನೆಷ್ಟು ಬಾರಿ ಹೇಳ್ಕೊ, ಇನ್ನೊಂದು ಸಾರಿ ಯುದ್ಧ ಬಂದು ಬರೋವರೆಗೂ ಅದನ್ನೇ ಹೇಳ್ತಾ ಇರ್ತಾರೆ ಅಂತ ಅನ್ಸುತ್ತೆ. ಯುದ್ಧ ಬರೋದು ಬೇಡ. ಸೊ ಆದರೆ ಯುದ್ಧ ನಿಲ್ಲಿಸ್ದೆ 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 ಅಂತ ಹೇಳಿ ಹೇಳಿ ಒಂದು ಸುಳ್ಳನ್ನು ಸಾವಿರ ಸಾರಿ ಹೇಳಿ ಸತ್ಯ ಮಾಡೋದು ಅಂತಿದೆಯಲ್ಲ, ಅದು ಇದೆ ಅಂತ ಅನ್ಸುತ್ತೆ. ಇದು ಅಂತಾರಾಷ್ಟ್ರೀಯ ಸುದ್ದಿ, ಭಾರತದ್ದು ಏನೋ ವಿಶ್ವ ಮಟ್ಟದಲ್ಲಿ ನಡೀತಾ ಇರೋ ಸುದ್ದಿ. ಆದರೆ ಕ್ರಿಕೆಟ್ ಅಂತ ಬಂದರೆ ಭಾರತ ಮತ್ತೊಮ್ಮೆ ಕ್ರಿಕೆಟಲ್ಲಿ ತನ್ನ ಏನು ಯಶಸ್ಸಿನ ಉತ್ತುಂಗದಲ್ಲಿದೆ. ಅದು ಒನ್ ಡೇ ಟಿ ಟ್ವೆಂಟಿಯಲ್ಲಂತೂ ಭಾರತ ಅನ್ಬೀಟೇಬಲ್ ಆಗಿದೆ. ಪುರುಷರ ತಂಡ, ಮಹಿಳಾ ತಂಡ ಕನ್ಸಿಕ್ಯೂಟಿವ್ ಎರಡು ಮ್ಯಾಚನ್ನು ಸೋತಿದೆ ಮೊನ್ನೆ ಸೌತ್ ಆಫ್ರಿಕಾ ಮೇಲೆ, ಆಸ್ಟ್ರೇಲಿಯಾ ಮೇಲೆ. ಮುನ್ನೂರ ಮೂವತ್ತು ರನ್ ಹೊಡೆದು ಕೂಡ ಆಸ್ಟ್ರೇಲಿಯಾ ಮೇಲೆ ಆ ರನ್ನನ್ನು ಡಿಫೆಂಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಂದರೆ ಭಾರತದ ಬೌಲಿಂಗ್ ದಾಳಿ ವೀಕ್ ಆಗಿತ್ತು ಅನ್ನೋದಕ್ಕಿಂತ ಭಾರತ ಫೀಲ್ಡಿಂಗಲ್ಲಿ ತುಂಬ ವೀಕ್ ಆಗಿದೆ. ಅದು ಮೆನ್ಸ್ ಟೀಮ್ ಆಗಲಿ ವುಮೆನ್ಸ್ ಟೀಮ್ ಆಗಲಿ ಫೀಲ್ಡಿಂಗಲ್ಲಿ ತುಂಬ ವೀಕ್ ಇದ್ದಾರೆ. ಅದು ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಫೀಲ್ಡಿಂಗ್ ಒಂದು ಮೆಡಲನ್ನು ಕೊಡ್ತಾರೆ ಯಾವಾಗಲೂ. ಮೊನ್ಮೊನ್ನೆ ಕೂಡ ಫೀಲ್ಡಿಂಗ್ ಮೆಡಲ್ ಬಹುಶಃ ಜೆಮಿಮಾ ರೋಡ್ರಿಗಸ್ ಅವ್ರಿಗೆ ಸಿಕ್ತು, ರೋಡ್ರಿಗಸ್ ಅವರಿಗೆ ಆಸ್ಟ್ರೇಲಿಯಾ ಮೇಲಿನ ಪಂದ್ಯದಲ್ಲಿ. ಅದರ ಹಿಂದಿನ ಮೊದಲ ಪಂದ್ಯ ಬಹುಶಃ ರಿಚಾ ಘೋಷ್ ಅವ್ರಿಗೆ ಸಿಕ್ಕಿತ್ತು. ಮೆನ್ಸ್ ಟೀಮ್ನ ರೀತಿಯಲ್ಲೇ ವುಮೆನ್ಸ್ ಟೀಮಲ್ಲಿ ಕೂಡ ಈಗ ಬೆಸ್ಟ್ ಫೀಲ್ಡಿಂಗ್ಗೆ ಪ್ರತಿ ಪಂದ್ಯಕ್ಕೂ ಒಂದು ಮೆಡಲ್ ಕೊಡ್ತಾರೆ. ಮೆಡಲ್ ಏನೋ ಕೊಡ್ತಾ ಇದ್ದಾರೆ, ಫೀಲ್ಡಿಂಗಲ್ಲಿ ಇಂಪ್ರೂವ್ಮೆಂಟ್ ಇಲ್ಲ. ಸೇನಾ ಕಂಟ್ರೀಸ್ ಮೇಲೆ ನೀವು ಈ ಥರ ಫೀಲ್ಡಿಂಗ್ ಮಾಡಿದರೆ ಅವ್ರು ಫೀಲ್ಡಿಂಗಲ್ಲೇನೆ ನಿಮ್ಮ ಕಡೆಯಿಂದ ಒಂದು ಒಂದು ಐವತ್ತು ರನ್ವರೆಗೂ ಗಳಿಸ್ಕೊಂಡ್ಬಿಡ್ತಾರೆ. ಸೇನಾ ಕಂಟ್ರೀಸ್ ಎಷ್ಟು ಅದ್ಭುತವಾಗಿ ಫೀಲ್ಡಿಂಗ್ ಮಾಡ್ತಾರೆ. ನೀವು South Africa, England, New Zealand, Australia ಅವ್ರ ಫೀಲ್ಡಿಂಗ್ ಎಕ್ಸ್ಟ್ರಾಡಿನರಿ ಆಗಿರುತ್ತೆ. ಆದರೆ ನಮ್ಮ ಇಂಡಿಯನ್ ಫೀಲ್ಡಿಂಗ್ ಏನು ಫೀಲ್ಡಿಂಗ್ ಮಾಡ್ತೀರಾ ನೀವು, ಅದೆಷ್ಟು ಕ್ಯಾಚ್ಗಳನ್ನ ಬಿಡ್ತೀರಾ? ಏಷ್ಯಾ ಕಪ್ಪಲ್ಲೇ ಹೈಯೆಸ್ಟ್ ಕ್ಯಾಚ್ ಬಿಟ್ಟಂಥ ಟೀಮ್ ಇಂಡಿಯಾ. ಬ್ಯಾಟಿಂಗ್ ಬೌಲಿಂಗಲ್ಲಿ ಇಫೆಕ್ಟಿವ್ ಆಗಿದ್ದಿದ್ರಿಂದ ಅಷ್ಟೇ ಗೆಲ್ಲೋಕ್ಕಾಗಿದೆ. ಆದರೂ ಪಾಕಿಸ್ತಾನ ಮೇಲೆ ಈ ಕೊನೆ ಪಂದ್ಯ ಇತ್ತಲ್ಲ ಶ್ರೀಲಂಕಾ ಪಾಕಿಸ್ತಾನ ಮೇಲೆ ಯಾವ ರೀತಿ ಆಡಿದ್ರು, ಫೈನಲ್ ಆಗಲಿ ಅಥವಾ ಅದ್ರ ಹಿಂದಿನ ಶ್ರೀಲಂಕಾ ಮೇಲಿನ ಕೊನೆ ಲೀಗ್ ಪಂದ್ಯ ಆಗಲಿ, ಫೀಲ್ಡಿಂಗಲ್ಲಿ ಅತ್ಯಂತ ಕೆಟ್ಟದಾಗಿ ಫೀಲ್ಡಿಂಗ್ ಮಾಡ್ತಾ ಇದ್ದಾರೆ. ಸೊ ಒಂದು ಒಂದು ಶ್ರೀಲಂಕಾ, ಒಂದು ಪಾಕಿಸ್ತಾನ, ಒಂದು ಸಾಧಾರಣ ಟೀಮ್ ವೆಸ್ಟ್ ಇಂಡೀಸ್ ಅಂತ ಟೀಮ್ಗಳು ಅದ್ಭುತವಾಗಿ ಫೀಲ್ಡಿಂಗ್ ಮಾಡ್ತಾರೆ. ಇನ್ನು ನೀವು ಸೇನಾ ಟೀಮ್ಸ್ ಬಿಟ್ಬಿಡಿ, ಅವರು ಫೀಲ್ಡಿಂಗ್ ಅಂದರೆ ಎಕ್ಸ್ಟ್ರಾಡಿನರಿ. ಫೀಲ್ಡಿಂಗಲ್ಲಿ ಒಂದು ಎರಡು ರನ್ ಹೋಗೋದಿಕ್ಕೆ ಬಿಡಲ್ಲ, ಅಷ್ಟರ ಮಟ್ಟಿಗೆ ಎಫಿಷಿಯಂಟ್ ಇದ್ದಾರೆ. ಸೊ ಅದು ಬಿಡಿ, ಈಗ ಟೆಸ್ಟ್ದು ಭಾರತ ಯಶಸ್ಸಿನತ್ತ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದೆ, ಅದರ ನಡುವೆ ಫೀಲ್ಡಿಂಗ್ ವರ್ಸ್ಟ್ ಆಗಿರೋದ್ರ ಬಗ್ಗೆ ಹೇಳಿದೆ. ಸೊ ಇವತ್ತು ಐದನೇ ದಿನ ವೆಸ್ಟ್ ಇಂಡೀಸ್ ವಿರುದ್ಧ ಎರಡನೇ ಟೆಸ್ಟ್ ಏನಿತ್ತು ಅದನ್ನು ಗೆದ್ದಿದೆ ಭಾರತ. ಎರಡು ಸೊನ್ನೆಯಲ್ಲಿ ಟೆಸ್ಟ್ ಸೀರೀಸನ್ನು ಗೆದ್ದಿದೆ. ಇದು ಏನು ಶುಭ್ಮನ್ ಗಿಲ್ ಅವರ ಮೊದಲ ಟೆಸ್ಟ್ ಆಗಿತ್ತು. ಅವ್ರಿಗೆ ಕ್ಯಾಪ್ಟನ್ಸಿ ಸಿಕ್ಕಂತ ಮೊದಲ ಟೆಸ್ಟ್, ಮೊದಲ ಟೆಸ್ಟ್ನಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಭಾರತ ಡಬ್ಲ್ಯೂ ಟಿ ಸಿ ಅಂದರೆ ಏನು ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಏನಿದೆ, ಸೊ ಅದರಲ್ಲಿ ಭಾರತ ಈಗ ಮೂರನೇ ಸ್ಥಾನಕ್ಕೆ ಬಂದಿದೆ. ಆಸ್ಟ್ರೇಲಿಯಾ, ಶ್ರೀಲಂಕಾ ಆದಮೇಲೆ ಭಾರತ ಇದೆ. ಏಳು ಟೆಸ್ಟ್ ಆಡಿರುವಂಥ ಭಾರತ. ಸೊ ಎರಡು ವರ್ಷಗಳ ಏನು ಈ ಟೆನ್ಯೂರ್ ಇರುತ್ತೆ, ಇದರಲ್ಲಿ ಆಡುವಂಥ ಟೆಸ್ಟ್ಗಳಲ್ಲಿ ಯಾರು ಒನ್ ಟೂ ಇರ್ತಾರೆ, ನಂಬರ್ ಒನ್ ಟೂ ರ್ಯಾಂಕಿಂಗಲ್ಲಿ ಇರ್ತಾರೆ, ಅವರು ಟೆಸ್ಟ್ ಟೆಸ್ಟ್ ಪ್ಲೇಯಿಂಗ್ ನೇಷನ್ಸಲ್ಲಿ. ಸೊ ಭಾರತ ಮೂರನೇ ಸ್ಥಾನದಲ್ಲಿದೆ, ಎರಡನೇ ಸ್ಥಾನಕ್ಕೆ ಹೋಗ್ಬೋದು. ಸೊ ಕಳೆದ ಬಾರಿ ಭಾರತ ಜಸ್ಟ್ ಮಿಸ್ ಆಗಿತ್ತು. ಈ ಬಾರಿ ಆದರೂ ಟೆಸ್ಟ್ ಚಾಂಪಿಯನ್ಶಿಪ್ಪಲ್ಲಿ ಹೋಗಿ ಗೆಲ್ಲಿ ಅನ್ನುವಂಥದ್ದು, ಅಂದರೆ ಕಂಟಿನ್ಯೂಸ್ ಆಗಿ ಟೆಸ್ಟ್ಗಳನ್ನ ಗೆದ್ಕೊಂಡು ಹೋದರೆ ಗೆಲ್ತಾರೆ. ಸೊ ಆ ಕನ್ಸಿಸ್ಟೆನ್ಸಿ ಇರಲಿ. ಆದರೆ ಯಾಕೋ ಫೀಲ್ಡಿಂಗ್ ನೋಡ್ತಾ ಇದ್ರೆ ಅವ್ರ ಕನ್ಸಿಸ್ಟೆನ್ಸಿ ಬಗ್ಗೆ ನಂಬಿಕೆ ಬರ್ತಾ ಇಲ್ಲ. ಭಾರತದ ಫೀಲ್ಡಿಂಗ್ ದಿನೇ ದಿನೇ, ಒಂದು ಕಾಲ Virat Kohli, ರವೀಂದ್ರ ಜಡೇಜಾ ಅಂತ ಫೀಲ್ಡರ್ಗಳು, ಸುರೇಶ್ ರೈನಾ ಎಷ್ಟು ಅದ್ಭುತವಾಗಿ ಫೀಲ್ಡಿಂಗ್ ಮಾಡ್ತಾಯಿದ್ರು. ಸೊ ಈಗಲೂ ರವೀಂದ್ರ ಜಡೇಜಾ ಇದ್ದಾರೆ ಟೀಮಲ್ಲಿ. ಸೊ ಆದರೂ ಅಷ್ಟು ಇಫೆಕ್ಟಿವ್ ಅಂತ ಅನ್ನಿಸ್ತಾ ಇಲ್ಲ. ರವೀಂದ್ರ ಜಡೇಜಾ ಒಬ್ಬರನ್ನ ಬಿಟ್ಟು ಬೇರೆ ಯಾರು ಫೀಲ್ಡಿಂಗ್ ಮಾಡ್ತಾ ಇದ್ದಾರೆ? ಸೊ ಅಭಿಷೇಕ್ ಶರ್ಮಾ ಕ್ಯಾಚ್ಗಳನ್ನು ಬಿಡ್ತಾ ಇರ್ತಾರೆ ಯಾವಾಗಲೂ, ಯಶಸ್ವಿ ಜೈಸ್ವಾಲ್ ಬಿಡ್ತಾರೆ. ಇವರೆಲ್ಲ ಯಂಗ್ಸ್ಟರ್ಸ್ ಹೆಂಗಿರಬೇಕು ಫೀಲ್ಡಿಂಗಲ್ಲಿ, ಒಂದು ಜಿಂಕೆ ಜಿಂಕೆ ಥರ ಪುಟಿತಾ ಇರಬೇಕು. ಆದರೆ ಫೀಲ್ಡಿಂಗಲ್ಲಿ ವೀಕ್ ಆಗಿದೆ ಅನ್ನೋದು ದೊಡ್ಡ ಮೈನಸ್ ಆಗ್ತಾ ಇದೆ. ಇದು ಕ್ರಿಕೆಟ್ ಒಂದಷ್ಟು ಪ್ಲಸ್ ಒಂದಷ್ಟು ಮೈನಸ್ ನಾನು ನಿಮ್ಗೆ ಹೇಳಿದೆ ಕ್ರಿಕೆಟಲ್ಲಿ. ಇನ್ನೊಂದು ಕಡೆ ಸಿನಿಮಾ ಅಂತ ಬಂದಾಗ Kantara ಆರುನೂರು ಕೋಟಿ ಮೈಲಿಗಲ್ಲನ್ನು ದಾಟಿ ಕನ್ನಡ ಚಿತ್ರರಂಗದಲ್ಲಿ ಎರಡನೇ ಅತ್ಯಂತ ಹೆಚ್ಚು ಗಳಿಕೆ ಮಾಡಿದ ಸಿನಿಮಾ ಆಗಿದೆ. ಜೊತೆಗೆ ಭಾರತೀಯ ಚಿತ್ರರಂಗದಲ್ಲಿ ಕೂಡ ಬಹಳಷ್ಟು ದಾಖಲೆಗಳನ್ನು ಮುರಿದು ಮುನ್ನುಗ್ತಾ ಇದೆ. ಈಗ ಅವರು ಕನ್ನಡ ಚಿತ್ರರಂಗದ block buster K G F ಅನ್ನ ಮೀರ್ತಾರ, ಅದರ ದಾಖಲೆಯನ್ನು ಮುರಿತಾರ ಅನ್ನೋದು, ಯಾಕೆಂದ್ರೆ ಡೀಸೆಂಟಾಗಿ ಹೋಗ್ತಾ ಇದೆ. ಸೊ ಮೊದಲ ದಿನಗಳಲ್ಲಿ ಭರ್ಜರಿ ಒಂದು ಕೋಟಿ ಟಿಕೆಟನ್ನು, ಅಂದರೆ ಒಂದು ಕೋಟಿ ಟಿಕೆಟ್ ಸೇಲ್ ಆಗಿತ್ತು. ಇನ್ನು ಮುಂದೆ ಈಗ ಅದರ ಸ್ಲೋ ಡೌನ್ ಆಗ್ತಾ ಇದೆ. ಆರ್ನೂರು ಕೋಟಿಯಿಂದ ಸಾವಿರ ಕೋಟಿಗೆ ಹೇಗೆ ಹೋಗ್ತಾರೆ? ಸೊ ಎಷ್ಟರ ಮಟ್ಟಿಗೆ ಸಾವಿರ ಕೋಟಿ ಆ ಒಂದು ಏನು ಮೈಲಿಗಲ್ಲಿದೆಯಲ್ಲ ಅದನ್ನ ತಲುಪ್ತಾರ? ತಲುಪುವಂಥ ಸಾಧ್ಯತೆ ಇದೆ, ಆದರೆ ಅದನ್ನು ಮೀರಿ ಹೇಗೆ ಹೋಗ್ತಾರೆ? ಕೆ ಜಿ ಎಫ್ ಚಾಪ್ಟರ್ ಟೂನ ಬೀಟ್ ಮಾಡ್ತಾರ? ಈ ಈ ಒಂದು ಕುತೂಹಲವನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಅಪ್ಡೇಟ್ ಕೊಡ್ತೀವಿ. ಸೊ ನಾವು ಹಿಂದೆನೇ ಹೇಳಿದ್ವಿ, ಕೆ ಜಿ ಎಫ್ ಚಾಪ್ಟರ್ ಟೂ ಅದು ಕಾಂಪಿಟೇಷನ್ ಅಲ್ಲ, ಇಬ್ಬರು ಕೂಡ ತುಂಬ ಚೆನ್ನಾಗಿ ಮಾತಾಡಿದರು. ರಾಕಿಂಗ್ ಸ್ಟಾರ್ ಯಶ್ ವೇದಿಕೆಯಲ್ಲಿ, ಅಂದರೆ ನ್ಯಾಷನಲ್ ಮೀಡಿಯಾ ಇಂಟರ್ವ್ಯೂಲ್ಲಿ, Kantara ಬರ್ತಾ ಇದೆ ನಿಮ್ಮ ಸಿನಿಮಾಗೆ ಕಾಂಪಿಟೇಟಿವ್ ಆಗಿಂದ, Kantara ನಮ್ಮದೇ ಸಿನಿಮಾ ಅಂತ ಅಂದಿದ್ರು. Rishab Shetty ಯನ್ನು ಕೂಡ ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ ನಿಮ್ಮದು ಕೆ ಜಿ ಎಫ್ಗೆ ಕಾಂಪಿಟೇಷನ್ ಅಂದಾಗ, ಕೆ ಜಿ ಎಫ್ ನಮ್ಮ ಸಿನಿಮಾ ಸಿನಿಮಾನೇ ಅಲ್ವಾ, ಏನು ಕಾಂಪಿಟೇಷನ್ನು? ಇನ್ನೂ ಹೇಳ್ಬೇಕಂದ್ರೆ ಅದು ಹೊಂಬಾಳೆ ಹೊಂಬಾಳೆ ಅದೇನೆ, ಎರಡೂ ಒಂದೇ ಪ್ರೊಡಕ್ಷನ್ ಹೌಸಲ್ಲಿ ಆದಂಥ ಸಿನಿಮಾಗಳು. ಹಾಗಾಗಿ ಎರಡೂ ಸಾವಿರ ಕೋಟಿ ಗಳಿಕೆ ಮಾಡಲಿ, ಇನ್ನೂ ಹೆಚ್ಚು ಗಳಿಕೆ ಮಾಡಲಿ, ಮತ್ತಷ್ಟು ಅದ್ಭುತ ಸಿನಿಮಾಗಳು ಬರಲಿ. ಸೊ Kantara ಮುನ್ನುಗ್ತಾ ಇದೆ ಯಶಸ್ವಿಯಾಗಿ. ಇದು ಸಿನಿಮಾ ಒಂದು ಒಂಥರ ಮರಳುಗಾಡಲ್ಲಿ ವಯಸ್ಸೇ ಸಿಕ್ಕಾಗೆ ಅಂತ ಸ್ಟಾರ್ಟಿಂಗಲ್ಲೇ ಹೇಳಿದ್ವಿ. ಈಗ ಇದಂತೂ ಎಲ್ರಿಗೂ ಒಂದು ಹೇಳ್ಕೊಳ್ಳೋದಕ್ಕೆ ಒಂದು ಹೆಮ್ಮೆ ಆಗಿದೆ. ನಮ್ಮ ಕನ್ನಡದಲ್ಲಿ ಕೂಡ ಅದ್ಭುತ ಸಿನಿಮಾಗಳು ಬರ್ತಾ ಇದೆ, ನೋಡ್ತಾ ಇರಿ ಪ್ಯಾನ್ ಇಂಡಿಯಾ ಹೆಂಗೆ ಕೊಡ್ತೀವಿ ಅಂತ. ಸೊ Kantara ಸಕ್ಸಸ್ನಲ್ಲಿ ಮತ್ತಷ್ಟು ವೇಗದಲ್ಲಿ ಮುನ್ನುಗ್ತಾ ಇದೆ. ಇದು ಇವತ್ತಿನ ಲೈವ್ನ ಸುದ್ದಿಗಳು ನಾವು ನಿಮಗೆ ತಂದಿದ್ದು. ರಾಜ್ಯ, ದೇಶ, ವಿದೇಶ, ಹಾಗೆ ಕ್ರೀಡೆ, ಸಿನಿಮಾ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡಿದ್ದೀವಿ. ನಿಮಗೇನು ಅನ್ನಿಸ್ತು? ಸೊ ಯಾವ ವಿಷಯದ ಬಗ್ಗೆ ಇನ್ನೂ ಮಾತಾಡಬೇಕಾಗಿತ್ತು, ಅಥವಾ ನಿಮಗೆ ಅನಿಸಿದ್ದನ್ನು ಇದರಿಂದ ಏನು ಅನ್ನಿಸ್ತು ಅನ್ನೋದನ್ನು ಕೂಡ ನೀವು ಕಮೆಂಟ್ ಮಾಡಿ. ನೀವು ಕೂಡ ನಮ್ಮ ಲೈವ್ನಲ್ಲಿ ನಮ್ಮ ಜೊತೆ ಭಾಗಿಯಾಗಿ. ಪ್ರತಿದಿನ ಲೈವ್ನ ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತೀವಿ. ನೋಡ್ತಾ ಇರಿ Oneindia Kannada.